ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನವಬೃಂದಾವನದ ಕಾಲಾದ್ರಿ ಕ್ಷೇತ್ರ ನವಬೃಂದಾವನ ನಡುಗಡ್ಡೆಯಲ್ಲಿ ನಮ್ಮ ಮಧ್ವಾಚಾರ್ಯರ ಪ್ರಪ್ರಥಮ ಶಿಷ್ಯರಾದ ನಮ್ಮ ಪರಂಪರೆಯ ಪೂರ್ವ ಯತಿವರೇಣ್ಯರಾದಂತಹ ಶ್ರೀ ಪದ್ಮನಾಭ ತೀರ್ಥರ ಆರಾಧನಾ ಮಹೋತ್ಸವ ಇಂದು ಮತ್ತು ನಾಳೆ ಎರಡೂ ದಿನಗಳು ವಿಶೇಷವಾಗಿ ನಾವಿಲ್ಲಿ ಆಚರಿಸ್ತಾ ಇದ್ದೇವೆ. ನಿಮ್ಮೆಲ್ಲರಿಗೂ ತಿಳಿದಂತೆ ನವಬೃಂದಾವನದ ನಡುಗಡ್ಡೆ ವಿವಾದ ಅನೇಕ ದಶಕಗಳಿಂದ ನ್ಯಾಯಾಲಯ ಕಟ್ಟೆಯನ್ನು ಏರಿ ಭಕ್ತರಲ್ಲಿ ಒಂದು ತರಹದ ಗೊಂದಲ ಇತ್ಯಾದಿಗಳು ಮೂಡಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ಗಂಗಾವತಿಯ ನ್ಯಾಯಾಲಯದಲ್ಲಿ ನಮ್ಮ ಶ್ರೀಮಠದ ಪರವಾದಂತಹ ತೀರ್ಪು ಬಂದ ಮೇಲೆ ಅದರಿಂದ ಮೇಲ್ಮನವಿಯಾಗಿ ಮತ್ತೆ ಸಿವಿಲ್ ಕೋರ್ಟ್ಗೆ ಪರಮಠದವರು ಹೋಗಿ ಅಲ್ಲಿಂದ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಆರ್ ಎಸ್ ಎ ಸೆಕೆಂಡ್ ಅಪೀಲ್ಗೆ ಅಲ್ಲಿ ಹೋದಾಗ ಅಲ್ಲಿಯೂ ಕೂಡ ನಮ್ಮ ಶ್ರೀಮಠಕ್ಕೆ ನ್ಯಾಯಬದ್ಧವಾದ ಒಂದು ಜಯ ಅನ್ನುವಂತಹದ್ದು ದೊರೆತಿತ್ತು. ಅದರ ಮೇಲೆ ಅಸಂತುಷ್ಟರಾದಂತಹ ಪರಮಠೀಯರು ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ಅನ್ನ ಮೊರೆ ಹೋದಾಗ ಸುಪ್ರೀಂ ಕೋರ್ಟು ನಮ್ಮ ವಾದವನ್ನ ವಿಶೇಷವಾಗಿ ಆಲಿಸಿ ಇಂದು ಮತ್ತು ನಾಳೆ ಎರಡೂ ದಿನಗಳ ಕಾಲ ವಿಶೇಷವಾಗಿ ಆರಾಧನೆಯನ್ನ, ಪೂರ್ವಾರಾಧನೆ, ಮಧ್ಯಾರಾಧನೆಯನ್ನು ಆಚರಿಸಲು ನಮ್ಮ ಶ್ರೀಮಠಕ್ಕೆ ವಿಶೇಷ ಆದೇಶವನ್ನ ನೀಡಿದೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ನಾವು ಮನ್ನಿಸಿ, ಗೌರವಿಸಿ, ಜೊತೆಯಲ್ಲಿ ಅದರಂತೆ ಚಾಚೂ ತಪ್ಪದಂತೆ ಇಲ್ಲಿ ನಾವು ಆರಾಧನೆಯನ್ನು ನಡೆಸಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಶ್ರೀಮಠದ ಸಮಸ್ತ ಭಕ್ತರು, ದೇಶದ ಉದ್ದದಗಲಕ್ಕೂ ಇರತಕ್ಕಂತಹ ಶ್ರೀಮಠದ ಶಿಷ್ಯರು, ಅದೇ ರೀತಿಯಾಗಿ ಜಾತ್ಯತೀತವಾದಂತಹ ನಮ್ಮ ಮಠದ ಭಕ್ತರು ಎಲ್ಲರೂ ಕೂಡ ಅತ್ಯಂತ ಸಂತಸದಿಂದ ಈ ಆರಾಧನಾ ಕಾರ್ಯಕ್ರಮದಲ್ಲಿ ಇಲ್ಲಿ ಪಾಲ್ಗೊಂಡಿದ್ದಾರೆ. ಉಡುಪಿಯ ವಾದಿರಾಜ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದಂತಹ ವಿಶ್ವವಲ್ಲಭ ತೀರ್ಥರು ನಮ್ಮ ವಿಶೇಷ ಆಹ್ವಾನದ ಮೇರೆಗೆ ಮುಖ್ಯ ಅತಿಥಿಗಳಾಗಿ ಇಲ್ಲಿ ಆಗಮಿಸಿ ಇಲ್ಲಿ ಐತಿಹಾಸಿಕವಾದಂತಹ ಒಂದು ಘಟನೆ, ಉಭಯ ಸಂಸ್ಥಾನಗಳ ಪೂಜೆ, ಅದೇ ರೀತಿಯಾಗಿ ಪಂಚಾಮೃತಾಭಿಷೇಕ ಮತ್ತು ಕನಕಾಭಿಷೇಕ, ವಿದ್ವಾಂಸರ ಪ್ರವಚನ, ಭಜನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಶ್ರೀ ಪದ್ಮನಾಭ ತೀರ್ಥರ ಆರಾಧನಾ ಅಂಗವಾಗಿ ನಾವು ನಡೆಸಿದ್ದೇವೆ. ಸಂಜೆ ದೀಪೋತ್ಸವ ಮತ್ತು ವಿದ್ವಾಂಸರ ಪ್ರವಚನ, ಭಜನೆ ಇತ್ಯಾದಿ ಕಾರ್ಯಕ್ರಮಗಳೆಲ್ಲ ನಡೆಯುತ್ತದೆ. ನಾಳೆಯ ದಿವಸ ಪದ್ಮನಾಭ ತೀರ್ಥರ ಮಧ್ಯಾರಾಧನಾ ಮಹೋತ್ಸವದ ಆರಾಧನಾ ಕಾರ್ಯಕ್ರಮವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಧ್ಯಮಗಳ ಮೂಲಕವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಕ್ಕೂ ಎಲ್ಲದಕ್ಕೂ ಕೂಡ ಪ್ರಾಮಾಣಿಕವಾಗಿ ಮುಟ್ಟಿಸ್ತಾ ಇರತಕ್ಕಂಥ ಎಲ್ಲ ಮಾಧ್ಯಮರ ಮಾಧ್ಯಮದವರನ್ನ, ಅದು ಮಾಧ್ಯಮದ ಮೂಲಕವಾಗಿ ವೀಕ್ಷಿಸುವಂತಹ ಎಲ್ಲ ಭಕ್ತಾದಿಗಳನ್ನು ಕೂಡ ನಾವು ಈ ಸಂದರ್ಭ.